ಹಾಯ್ ಹೆಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಕಾವ್ಯ. ಇವತ್ತು ಶುಕ್ರವಾರ. ಶುಕ್ರವಾರ ದಿನ ಬೆಳಗ್ಗೆ ಅಷ್ಟು ಬೇಗ ಎದ್ಬಿಟ್ಟು ಬಾಗಿಲಿಗೆಲ್ಲ ನೀರು ಹಾಕಿ ಆಂಟಿ ಕೆಳಗಡೆ ಆಂಟಿ ಇದಕ್ಕೆ ಗುದ್ಲಿ ಪೂಜೆಗೆ ಕರೆದಿದ್ರು. ಸೊ ಅದಕ್ಕೋಸ್ಕರ ನಾನು ಬೇಗ ಬೇಗ ಪಟ ಪಟ ಅಂತ ರೆಡಿಯಾಗಿ ನಾನು ಫಸ್ಟು ಅಲ್ಲಿಗೆ ಹೋದೆ. ಅಂದರೆ ಕಳಸ ಹೊರಬೇಕು ಅಂತ ಹೇಳಿದರು, ಬಾ ಕಾವ್ಯ ಬೇಗ ಒಂದು ಸ್ವಲ್ಪ ಅಂತ ಹೇಳಿದರು. ಹಾಗಾಗಿ ನಾನು ಬೇಗ ಎದ್ಬಿಟ್ಟು ಎಲ್ಲದನ್ನು ಕೆಲಸ ಮಾಡಿಬಿಟ್ಟು ತಿಂಡಿ ಏನು ಮಾಡೋಕ್ಕೆ ಹೋಗಿಲ್ಲ, ಬರೀ ಬಾಗಿಲಿಗಷ್ಟೇ ನೀರು ಹಾಕಿ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಅಲ್ಲಿಗೆ ಹೋದ್ವಿ. ರಮೇಶು ಮತ್ತು ಮಕ್ಕಳು ಲೇಟಾಗಿ ನಿಧಾನಕ್ಕೆ ರೆಡಿಯಾಗಿ ಬರ್ತಾರೆ. ನೋಡೋಣ ಬನ್ನಿ ಇಲ್ಲಿ ಯಾವ ರೀತಿ ಗುದ್ಲಿ ಪೂಜೆನೆ ಮಾಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು.
ಕಾಲೇಜ್ ಸ್ಕೂಲು ಎಷ್ಟು ಗಂಟೆಗೆ?
ಕಳಿಸ್ಬೇಕು ಒಂಬತ್ತು ಗಂಟೆ ಅಷ್ಟೊತ್ತು.
ಒಂಬತ್ತುವರೆಗೆ ಹ್ಞೂ, ಸ್ಕೂಲ್ ಇದೆ ಅವನಿಗೆ.
ಹೋಗ್ತೀರಾ ನೀವು?
ಸ್ಕೂಲ್ಗೆ ಒಂದೊಂದು ಸುತ್ಸು, ಇನ್ನೊಂದು ಸುತ್ಸು. ಅರ್ಶಿನ ಕುಂಕುಮ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ತಾ ಇದೀಯ ನೋಡಲ್ಲಿ. ಫಸ್ಟ್ ಇದು ಹಾಕು, ಆಮೇಲೆ ಅದು ಹಾಕು.
ಹೂವಿನ ಹಾಕ್ಬಿಡಿ ಲಾಸ್ಟಿಗೆ, ಇದೆ ಕಳಶದ ಹೂವನ್ನೇ ಸುತ್ತಿರೋದು.
ಹ್ಞೂ, ಒಂದೊಂದು ಹಾಕಿರು ಅಷ್ಟೆ. ಏ ಬಿತ್ತು ತಟ್ಟೆ, ಬಿತ್ತು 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 ಮುಚ್ಚು.
ಸ್ಟ್ರೈಟ್ ಆಗಿ ಸರಿಯಾಗಿ ಇಡು ಪಾತ್ರೆನ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ.
ಹ್ಞೂ.
ಯಂ ಬ್ರಹ್ಮ ವೇದಾಂತವಿದೋ ವದಂತಿ ಪರಂತತಾನಂ ಪುರುಷಂತತಾನ್ಯೇ ವಿಶ್ವೋದ್ಗತೆ ಕಾರಣಮೇಶ್ವರಾಯ ನಮೋಸ್ತು ವಿಘ್ನ ವಿನಾಯಕಾಯ. ಪರ್ಯನೇನ ಶುದ್ಧ ಅರ್ಣ ತನ್ನಮಸ್ಮೈ. ಹಿರಣ್ಯಾಭರಣಾರ್ಥೆ ಪುಷ್ಪಾಕ್ಷತಾನ್ ಸಮರ್ಪಯಾಮಿ. ಹೂ ಸಿಕ್ಕಬೇಕಾಗಿತ್ತು, ಸ್ವಲ್ಪ ಕಟ್ ಮಾಡಿ ಬಿಡ್ತೀರಾ? ಮೂರು
ನೆನಕು ಬೇಡ.
ಇಲ್ಲ, ಇದೆ ಅಲ್ಲಿ ಹೂ ಇದೆ, ಕವರಲ್ಲಿದೆ.
ಇಟ್ಕೊ ಇಟ್ಕೊ.
ಒಬ್ಬರು ಹಾರ ತಗೊಳ್ಳಿ, ಗುದ್ಲಿ ತಗೊಳ್ಳಿ, ಹಣಕಾಸು ತಗೊಳ್ಳಿ. ಆಯಿತಾ? ಒಬ್ಬರು ಹಾರ ತಗೊಳ್ಳಿ, ಗುದ್ಲಿ ತಗೊಳ್ಳಿ, ಕಾಯಿನ್ ತಗೊಳ್ಳಿ.
ಮಕ್ಕಳು ಕೂಡ ರೆಡಿ ಆಗಿಬಿಟ್ಟು ನಾನು ಫಸ್ಟೇ ಬಂದಿದ್ದೆ, ಅವ್ರನ್ನ ರಮೇಶ್ ಕರ್ಕೊಂಡು ಬಂದಿದ್ದರು. ಎಲ್ಲ ಪೂಜೆ ಎಲ್ಲ ಆಯಿತು. ನಾನು ಪೂಜೆ ಎಲ್ಲ ನೋಡಿದ್ವಿ, ಚೆನ್ನಾಗಾಯಿತು. ನೆಕ್ಸ್ಟು ನಾನು ಟಿಫನ್ ಮಾಡಿರಲಿಲ್ಲ. ಆಮೇಲೆ ಮಕ್ಕಳನ್ನ ಬೇಗ ಸ್ಕೂಲಿಗೆ ಬೇಗ ಕಳಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಬೇಗ ಹೊರಟು ಬರ್ತಾಯಿದ್ವಿ. ಅಷ್ಟೊತ್ತಿಗೆ ಪ್ರಸಾದ ಕೊಟ್ಟರು, ಪ್ರಸಾದನೂ ಸಹ ಇಸ್ಕೊಂಡು ತಿನ್ಕೊಂಬಂದ್ವಿ. ಅದಾದಮೇಲೆ ನಾನು ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಕ್ವಿಕ್ಕಾಗಿ ಅಲ್ಲಿಂದನೂ ಸ್ವಲ್ಪ ಲೇಟಾಗಿತ್ತು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕಾಗಿತ್ತಲ್ಲ, ಹಾಗಾಗಿ ಪಟ ಪಟ ಅಂತ ಆಗುವಂಥ ತಿಂಡಿ ಅಂತಂದರೆ ಪಲಾವು. ನಾನು ನೈಟೇ ಬಟಾಣಿ ಎಲ್ಲ ನೆನೆಸಿಟ್ಕೊಂಡಿದ್ದೆ. ಸೊ ಇವಾಗ ಬಟಾಣಿನ ಸೈಡಿಗೆ ಎತ್ತಿಟ್ಕೊಂಡು ಇವಾಗ ನಾನು ಪಾಲಕ್ ಸೊಪ್ಪಿತ್ತು ಅಂತ ಅಂದ್ಬಿಟ್ಟು ಅದನ್ನು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡು ಒಂದು ಪಾತ್ರೆಯಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ಪಲಾವ್ಗೆ ರುಬ್ಬಕ್ಕೋಸ್ಕರ ಅದ್ರ ಜೊತೆ ಸ್ವಲ್ಪ ಸಾಲ್ಟನ್ನ ಸೇರಿಸ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ಸೊ ನೋಡಿ ಇಲ್ಲಿ ನಾನು ಬೇಯಿಸ್ಕೋತಾ ಇದ್ದೀನಿ. ಅಂದರೆ ಒಂದು ಕುದಿ ಬಂದರೆ ಸಾಕು. ನಮ್ಮ ಕಡೆ ಈ ರೀತಿ ಮಾತಾಡ್ತಾರೆ, ಹಾಸನ್ ಸ್ಟೈಲು ನಿಮಗೆ ಭಾಷೆ ಗೊತ್ತಿದೆ ಅನ್ಕೋತೀನಿ. ನೆಕ್ಸ್ಟು ನಾನಿಲ್ಲಿ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮೂ ಐದರಿಂದ ಆರು ಹಸಿಮೆಣಸಿನಕಾಯಿ, ಮತ್ತು ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಮತ್ತು ಒಂದು ಸ್ವಲ್ಪ ಆಗುವಷ್ಟು ಶುಂಠಿನೂ ಸಹ ಸೇರಿಸ್ಕೊಂಡು ನಾನು ಆವಾಗಲೇ ಏನು ಪಾಲಕ್ ಸೊಪ್ಪನ್ನ ಬೇಯಿಸ್ಕೊಂಡಿದ್ದೆ ಅದನ್ನು ಸಹ ನೀಟಾಗಿ ಕೂಲ್ ಮಾಡಿಕೊಂಡು, ಅದು ಬಿಸಿ ಇತ್ತಲ್ಲ ಅದನ್ನು ತಣ್ಣಗೆ ಮಾಡಿಕೊಂಡು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೋತೀನಿ. ಇವಾಗ ಬನ್ನಿ ಪಲಾವ್ನ ಹೇಗೆ ಮಾಡೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಪಲಾವ್ ಸ್ಪೈಸಸ್ ಏನು ಬರುತ್ತೆ ಐಟಮ್ಸು ಅದನ್ನೆಲ್ಲ ಶೇರ್ ಮಾ ಹಾಕೋತಾ ಇದ್ದೀನಿ. ಅಂದರೆ ಕಾಯ್ದಿರೋ ಎಣ್ಣೆಗೆ ಹಾಕಿ ಹಾಕೋತಾ ಇದ್ದೀನಿ. ನೆಕ್ಸ್ಟು ಒಂದು ಗೆಡ್ಡೆ ಆಗುವಷ್ಟು ಈರುಳ್ಳಿ, ನಿಮ್ಗೆ ಎಷ್ಟು ಬೇಕು ಈರುಳ್ಳಿ, ಎಷ್ಟು ಕ್ವಾಂಟಿಟಿನಲ್ಲಿ ಪಲಾವ್ ಬೇಕು ಆ ಥರ ಈ ಈರುಳ್ಳಿನ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಆ ಸ್ವಲ್ಪನೇ ಒನ್ ಟೈಮಿಗೆ ಆಗುವಷ್ಟು ಪಲಾವ್ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಈರುಳ್ಳಿ ಮತ್ತು ಅದ್ರ ಜೊತೆ ಒಂದು ಟೊಮೆಟೊನ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಇದು ನೀಟಾಗಿ ಬೇಯಬೇಕು. ಅಂದರೆ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ನೀಟಾಗಿ ಬೆಂದ್ರೇ ತುಂಬಾ ರುಚಿಯಾಗಿರುತ್ತೆ. ಲಾಸ್ಟಿಗೆ ನಾನು ಆವಾಗಲೇ ಮಸಾಲೆ ಎಲ್ಲನೂ ರುಬ್ಬಿ ಇಟ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಸಹ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಅದು ಈ ಒಗ್ಗರಣೆಯಲ್ಲಿ ನೀಟಾಗಿ ಬೆಂದರೆ ಪಲಾವ್ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಅಷ್ಟೇ. ಅದ್ರ ಜೊತೆ ನಾನು ಇವಾಗ ಪನ್ನೀರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮನೆಯಲ್ಲೇ ನಾನು ಸ್ವಲ್ಪ ಹಾಲಿದ್ರೆ ಸಾಕು, ಅದನ್ನ ಪನ್ನೀರ್ನ ಮಾಡ್ಕೊಂಡು ಇಟ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ ಈ ಒಂದು ಪಲಾವ್ಗೆ ಯೂಸ್ ಮಾಡಿದರೆ. ಅದಕ್ಕೋಸ್ಕರ ನಾನು ಪ ಅಲ್ಲಿ ಆ್ಯಡ್ ಮಾಡಿಕೊಂಡು ಅದ್ರ ಜೊತೆ ನಾನು ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆಲ್ಲ ಅದೇ ರೀತಿ ಇನ್ನೊಂದು ಟೊಮೆಟೊನ.
ಅಂದರೆ ದಪ್ಪ ದಪ್ಪಗೆ ರುಬ್ಬಿ ಗ್ರೈಂಡ್ ಮಾಡಿಕೊಂಡು ಹಾಕಿದರೆ ಪಲಾವ್ ಇನ್ನೂ ಟೇಸ್ಟ್ ಬರುತ್ತೆ. ಯಾರೆಲ್ಲ ಈ ಥರ ಟ್ರೈ ಮಾಡಿಲ್ಲ ಒಂದು ಸಲ ಟ್ರೈ ಮಾಡಿ. ನೆಕ್ಸ್ಟು ಲಾಸ್ಟಿಗೆ ಬಟಾಣಿ ಇತ್ತಲ್ಲ, ಅದ್ರ ಜೊತೆ ಒಂದು ಆಲೂಗೆಡ್ಡೆನೂ ಸಹ ಹೆಚ್ಚಿಟ್ಕೊಂಡು ಈ ಒಂದು ಪಲಾವ್ನ ಕ್ವಿಕ್ಕಾಗಿ ಮಾಡ್ತಾಯಿದ್ದೀನಿ. ಫಸ್ಟೇ ನಾನು ಹಸಿಮೆಣ್ಸಿಕಾಯಿನ ಹಾಕ್ಕೊಂಡಿದ್ದೆ. ನೀವು ಖಾರ ಕಡಿಮೆ ಆಗಿದ್ದರೆ ಒಂದು ಟೀ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಅದು ಹಸಿಮೆಣ್ಸಿನ್ಕಾಯಿ ಖಾರ ಕಡಿಮೆ ಇತ್ತು, ಅದಕ್ಕೋಸ್ಕರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಫೈನಲಾಗಿ ನನಗೆ ಎಷ್ಟು ಕ್ವಾಂಟಿಟಿನಲ್ಲಿ ನನಗೆ ಪಲಾವ್ ಬೇಕು ಅದನ್ನ ನೋಡಿಕೊಂಡು ರೈಸ್ನ ಹಾಕೋತಾ ಇದ್ದೀನಿ. ವಾಶ್ ಮಾಡಿಟ್ಕೊಂಡು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಪ ಒಂದು ಪಲಾವ್ಗೆ ಮೊಸರನ್ನ ಸೇರಿಸ್ಕೊಂಡ್ರೆ ಇನ್ನೂ ತುಂಬ ರುಚಿಯಾಗಿ ಬರುತ್ತೆ. ಫೈನಲಾಗಿ ನಾನು ಆ ನೀರನ್ನ ಸೇರಿಸ್ಕೊಂಡು ಒಂದು ಎರಡು ವಿಷಲ್ ತಗೋತೀನಿ. ನಾನು ಕಾಮನ್ನಾಗಿ ಪ್ರತಿ ಸಲನೂ ಏನಾದರೂ ರೈಸ್ ಆಗಲಿ ಪಲಾವ್ ಆಗಲಿ ಏನೇ ಒಂದು ಮಾಡಿದ್ರೂ ಎರಡು ವಿಷಲ್ ತಗೋತೀನಿ. ಲಾಸ್ಟಿಗೆ ಆ ಟೇಸ್ಟ್ ನೋಡಿ ಆ ಉಪ್ಪು ಖಾರ ಎಲ್ಲ ಸರಿಯಾಗಿದೆ ಅಂತ ನೋಡಿಬಿಟ್ಟು ನಾನು ಫೈನಲಾಗಿ ಎರಡು ವಿಷಲ್ ತಗೋತೀನಿ. ನೋಡಿ ಇವಾಗ ನಾನು ಪಲಾವ್ನ ಓಪನ್ ಮಾಡಿ ನೋಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಮಕ್ಳುಗಳಿಗೆ ಇದ್ರ ಜೊತೆ ಮೊಸರು ಗೊಜ್ಜು ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಸೊ ಇದಾಗಿತ್ತು ಇವತ್ತು ಶುಕ್ರವಾರದ ಮಾರ್ನಿಂಗ್ ರೂಟೀನು. ಇವಾಗ ಸಂಜೆ ರೂಟೀನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಕ್ವಿಕ್ಕಾಗಿ ನೋಡ್ಕೊಬರೋಣ ಬನ್ನಿ. ಆಫೀಸಿಂದ ಬಂದ ತಕ್ಷಣ ನಾನು ಕೂಡ ರೆಡಿಯಾಗಿ ಮಕ್ಕಳನ್ನು ಕೂಡ ರೆಡಿ ಮಾಡಿಕೊಂಡು ನಾನು ಟೆಂಪಲ್ಗೆ ಹೋಗೋಣ ಅಂತ ಹೇಳಿದೆ. ಸೊ ಅದಕ್ಕೋಸ್ಕರ ನಾನು ಫ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದ್ನಲ್ಲ, ಹಾಗಾಗಿ ಮಕ್ಕಳನ್ನ ಇನ್ನೊಂದು ಟೈಮು ಫೇಸ್ ವಾಶ್ ಎಲ್ಲ ಮಾಡಿಸಿ ನಾನು ಕೂಡ ಇನ್ನೊಂದು ಸಲ ಮುಖ ಎಲ್ಲ ತೊಳ್ಕೊಂಡು ರೆಡಿಯಾಗಿ ಇವಾಗ ಹಾಸನಲ್ಲೇ ಇರುವಂಥ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಅಂದರೆ ಬೆಳಗ್ಗೆನೇ ಹೋಗೋಕ್ಕಾಗಲಿಲ್ಲ, ಮನೆಯೆಲ್ಲ ರೆಡಿ ಮಾಡಿಬಿಟ್ಟು ವಾರ ಎಲ್ಲ ಮಾಡಿಬಿಟ್ಟು ಮಕ್ಳಿಗೆಲ್ಲ ಸ್ಕೂಲಿಗೆ ಪ್ರಿಪೇರ್ ಮಾಡಿ ಅಂದರೆ ರೆಡಿ ಮಾಡಿ ಅವ್ರನ್ನ ಕಳ್ಸೋ ಹೊತ್ತಿಗೆ ಟೈಮ್ ಆಗಿತ್ತು ಅಂತ ಅಂದ್ಬಿಟ್ಟು ಆ ಈವ್ನಿಂಗು ಈ ಒಂದು ವ್ಲಾಗ್ನ ಇಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈವ್ನಿಂಗ್ ಆದರೆ ಮಕ್ಕಳು ಕೂಡ ನನ್ನ ಜೊತೆ ಟೆಂಪಲಿಗೆ ಬರ್ಬೋದಲ್ವ ಅಂತ ಅಂದ್ಬಿಟ್ಟು ಸೊ ನಾನು ಅವ್ರನ್ನೂ ಕೂಡ ರೆಡಿ ಮಾಡಿಕೊಂಡು ಆ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೋಡಿ ಇದು ಇದು ಉಡಸಲಮ್ಮ ದೇವಸ್ಥಾನ ಅಂತ ಹಾಸನಲ್ಲಿ ಫೇಮಸ್ಸು ದೇವಸ್ಥಾನ. ಸೊ ನಾನು ಸ್ಕೂಲ್ ಡೇಸಿಂದಲೂ ನಾನು ಹಾಸನಲ್ಲೇ ಓದಿದ್ರು. ಸೊ ಹಾಗಾಗಿ ನಮ್ಮ ಒಂದು ಸ್ಕೂಲು ಸಿ ಕೆ ಸ್ಕೂಲು ಆದರೂ ಆ ಹಿಂಭಾಗದಲ್ಲಿ ಈ ಒಂದು ದೇವಸ್ಥಾನ ಇದೆ. ನಾನು ಪ್ರತಿ ಸಲ ಸ್ಕೂಲಿಗೆ ಹೋಗ್ಬೇಕಾದ್ರೂ ಸಹ ಈ ಒಂದು ದೇವಸ್ಥಾನನ ನಾನು ಪಾಸ್ ಮಾಡಬೇಕಾಗಿತ್ತು. ಹಾಗಾಗಿ ನನಗೆ ಫೇವ್ರೆಟ್ ದೇವಸ್ಥಾನ ಅಂತಂದರೆ ಉಡಸಲಮ್ಮ ದೇವಸ್ಥಾನ.
ಹಾಕೋತಾರ ಓ ಎಲ್.
ಅಮ್ಮ.
ಇಸ್ಕೊ ಬಸ್. ಕೈಗೆ ದಾರ ಕಟ್ಟಲ್ವಾ?
ಯಾರಿಗೇನು ಕಟ್ತೀವಿ, ಮಕ್ಳಿಗೆ ಕಟ್ಟಲ್ಲ.
ಮಕ್ಕಳಿಗೆ? ಮಕ್ಳಿಗೆ ಕಟ್ಟಲ್ಲ.
ಅವ್ರಿಗೇನು ಈ ತಾಯ್ತಿ ಹಾಕಿಸ್ಬೇಕಷ್ಟೆ.
ಹಾಂ, ಸ್ಕೂಲಿಗೆ ಹೋಗ್ತಾರಲ್ಲ, ಕೊರಳಿಗೆಲ್ಲ ಬೇಡ ಅಂತ ಅಷ್ಟೆ.
ಮತ್ತು ಕೈಲಿ ಕಟ್ಟಿದ್ರೆ ಸುಮ್ಮನೆ ಇರ್ತಾರೆ. ಕೆಲವು ಸ್ಕೂಲಾಗ ಏನು
ಕೈ ಕಟ್ಕೋಬೋದು, ಬಟ್ ಕೂ
ಕೆಲವು ಸ್ಕೂಲ್ ಎಲ್ಲ ಎಜುಕೇಷನ್ ಮಾಡ್ತಾರೆ, ಕೈಗೆ ಕುತ್ತಿಗೆಲಿ ಏನು ಇರಬಾರ್ದು.
ಬಾ ಬಾ ಮಗಳೇ.
ನೀ ಕಟ್ಟಿ ಅಂದ್ರೆ ಕಟ್ತೀವಿ.
ಒಂದೆರಡು ಚೀಲ ಪೂಜೆ ಮಾಡಿ ನನ್ಗೊಂದು ಕಟ್ಟಿ ಮನೆಗೆ.
ಎರಡಾ?
ಈ ಒಂದು ದೇವಸ್ಥಾನದ ಒಳಗಡೆ ನಾವು ಯಾವ್ಯಾವ ದೇವರ ಇಟ್ಟಿದ್ದಾರೆ ಅಂತ ಅಂದರೆ ಉಡಸಲಮ್ಮ ದೇವಸ್ಥಾನ, ಮಾಮೂಲಿ ಉಡಸಲಮ್ಮ ದೇವರು ಇದೆ. ಅದ್ರ ಜೊತೆ ಕರಿಬೀರೇಶ್ವರ ಟೆಂಪಲ್ ಅಂದರೆ ಆ ಕರಿಬೀರೇಶ್ವರ ದೇವರ ಆ ಒಂದು ಗುಡಿನೂ ಸಹ ಇದೆ. ನೆಕ್ಸ್ಟ್ ಇಲ್ಲಿ ನೋಡಿ ಶನಿದೇವರ ದೇವರು ಕೂಡ ಫೋಟೋ ಇಟ್ಟಿದ್ದಾರೆ, ಅಲ್ಲೂ ಸಹ ಪೂಜೆ ಆಗುತ್ತೆ. ನಾನು ಎಲ್ಲ ಒಂದು ದೇವ್ರಿಗೂ ಸಹ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿ ಅಲ್ಲಿಂದ ನೆಕ್ಸ್ಟು ಇಲ್ಲಿ ಆ ಎಳ್ಳು ಅಂದರೆ ಎಳ್ಳು ಬತ್ತಿನ ರೆಡಿ ಮಾಡಿಟ್ಟಿರ್ತಾರೆ. ನಾವು ಇದನ್ನು ಒಂದು ಟೆನ್ ರುಪೀಸ್ ಕೊಟ್ಟು ತಗೊಂಡು ಅಲ್ಲಿ ಹೋಮ ಎಲ್ಲ ಇರುತ್ತೆ, ಅಲ್ಲಿಗೆ ಹಾಕಿ ನಾವು ಅಂದ್ಕೊಂಡಿದ್ದೆಲ್ಲ ಬೇಡ್ಕೊಂಡ್ರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ. ಯಾರಿಗೆಲ್ಲ ಇಲ್ಲಿ ನಿಯರ್ ಬೈ ಹಾಸನ್ ಇದ್ದೀರಾ, ಒಂದ್ಸಲ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡಿ, ಎಷ್ಟು ಚೆನ್ನಾಗಿರುತ್ತೆ. ಸ್ಯಾಟರ್ಡೆ ಫ್ರೈಡೆ ಪ್ರತಿ ಸಲ ದಿನನೂ ಪೂಜೆನೆ ಆಗ್ತಾನೆ ಇರುತ್ತೆ, ತುಂಬಾನೇ ಚೆನ್ನಾಗುತ್ತೆ. ನನ್ನ ಮಕ್ಕಳು ಇಬ್ಬರು ಕೂಡ ಆ ಒಂದು ಬತ್ತಿನ ಎಳ್ಳು ಬತ್ತಿನ ಆ ಒಂದು ಹೋಮಕ್ಕೆ ಹಾಕ್ತಾ ಇದ್ದಾರೆ. ಇದರಿಂದ ನಮ್ಮ ಎಲ್ಲ ಕಷ್ಟಗಳು ಸಹ ಪರಿಹಾರ ಆಗ್ಬೋದು, ನಮಗೆ ಒಂದು ನೆಮ್ಮದಿ ಅನ್ನೋದು ಸಿಗುತ್ತೆ. ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಸೊ ಭಯ ಪಡ್ಕೋತಾ ಇದ್ರು ಅವರು ಅದಕ್ಕೆ ಹಾಕೋದಿಕ್ಕೆ. ನಾನು ಒಂದು ಸ್ವಲ್ಪ ಆ ಧೈರ್ಯ ಹೇಳಿ ಅದನ್ನೆಲ್ಲ ಹಾಕಿಬಿಟ್ಟು ಲಾಸ್ಟಿಗೆ ಅದರಲ್ಲಿ ಎಣ್ಣೆ ಇರುತ್ತಲ್ಲ ಅದನ್ನು ಸಹ ಆ ಒಂದು ಹೋಮಕ್ಕೆ ಹಾಕ್ಬಿಟ್ಟು ಬರಬೇಕಾಗುತ್ತೆ. ಇದೆಲ್ಲ ಆಯಿತು. ಇನ್ನೊಂದು ಸಲ ಶನಿದೇವರ ಹತ್ರ ಹೋಗ್ಬಿಟ್ಟು ಇನ್ನೊಂದು ಟೈಮು ನಾನು ಕೈ ಮುಗಿದು ಬೇಡ್ಕೊಂಡೆ. ತುಂಬಾ ಖುಷಿಯಾಗುತ್ತೆ ಶನಿದೇವರು ದೇವಸ್ಥಾನ. ನೆಕ್ಸ್ಟು ನಮ್ಮ ಮನೆ ದೇವರು ಅಂದರೆ ಅಮ್ಮನ ಮನೆ ದೇವರು, ತವ್ರ ಮನೆ ಮನೆ ದೇವರು ಯಾವುದು ಅಂತ ಅಂದರೆ ಕರಿಬೀರೇಶ್ವರ ಸ್ವಾಮಿ. ಸೊ ಆ ಒಂದು ದೇವಸ್ಥಾನದ ದರ್ಶನ ದರ್ಶನ ಮಾಡಿ ತುಂಬಾ ಖುಷಿ ಆಯಿತು. ಲಾಸ್ಟಿಗೆ ಪ್ರಸಾದ ಕೊಟ್ಟರು, ಪ್ರಸಾದ ಎಲ್ಲನೂ ತಿಂದ್ವಿ.
ಇವಾಗ ಮಕ್ಕಳು ಸಹ ನನ್ನ ಜೊತೆನೇ ಸೇರಿಕೊಂಡು ಪ್ರಸಾದ ಎಲ್ಲನೂ ತಿಂದರು. ಆ ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದರೆ ತುಂಬಾ ಒಂಥರ ಮನಸ್ಸಿಗೆಲ್ಲ ತುಂಬಾ ನೆಮ್ಮದಿ ಆಗುತ್ತೆ. ಸೊ ನನ್ನ ಪ್ರಸಾದನೂ ಸಹ ನನ್ನ ಮಗಳು ತೊಗೊಂಡು ತೊಗೊಂಡು ತಿಂತಾಯಿದ್ಲು. ಆ ಮಕ್ಕಳನ್ನ ದೇವ್ರ ಸಮಾನ ಅಂತಾರೆ, ನಿಜವಾಗ್ಲೂ ಅದು ಕರೆಕ್ಟು. ಅವ್ರಿಗೇನು ಗೊತ್ತಿರಲ್ಲ, ನಾವು ಏನು ದಾರಿಲಿ ತೋರಿಸ್ತಾ ಇರ್ತೀವಿ ದಾರಿ ಮಾರ್ಗನ, ಸೊ ಅದನ್ನೇ ಅವರು ಕೂಡ ಅನುಸರಿಸ್ತಾ ಇರ್ತಾರೆ. ಫೈನಲ್ ಆಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು. ಇನ್ನೊಂದು ಸಲ ಹೋದ್ಲು ಲಕ್ಷಮ್ಮ, ಇನ್ನೊಂದು ಸಲ ಅಲ್ಲೆಲ್ಲ ನೋಡ್ಕೊಂಡ್ಬಂದ್ವಿ. ಎಲ್ಲ ಲಾಸ್ಟಿಗೆ ಇವಾಗ ಹೋಗೋಣ ಅಂತ ಹಾಂ ಹೊರಡ್ತಾ ಇದ್ದೀವಿ. ಇನ್ನೊಂದು ಸಲ ಅಮ್ಮ ಹೋಗ್ತೀನಿ ಅಲ್ಲಿ ಟೆಂಪಲ್ನ ನೋಡ್ಕೊಬರ್ತೀನಿ ಅಂತ ಇನ್ನೊಂದು ಸಲ ಹೋದ್ಲು. ಅಂದರೆ ಅವ್ರನ್ನ ಪಾಪ ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಇರ್ತಾರೆ, ಬೆಳಗ್ಗೆ ಟೈಮ್ ಕರ್ಕೊಂಡು ಹೋಗೋಣ ಅಂತ ಅಂದರೆ ಸ್ಕೂಲಿಗೆ ರೆಡಿ ಮಾಡಬೇಕು, ಹಾಗಾಗಿ ಟೈಮ್ ಇರಲ್ಲ. ಸಂಜೆ ಟೈಮ್ ಕರ್ಕೊಂಡು ಹೋಗಿದ್ದೀನಿ. ಇವತ್ತು ತುಂಬಾ ಖುಷಿ ಆಯಿತು ಅವ್ರಿಗೂ ಸಹ. ಲಾಸ್ಟಿಗೆ ಪ್ರಸಾದ ತಿಂದಿದ್ವಲ್ಲ, ಹಾಗಾಗಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಇವಾಗ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಹೇಗಿತ್ತು ಈ ಒಂದು ಇವತ್ತಿನ ರೂಟೀನನ್ನು, Friday routine ಹೇಗಿತ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಹೇಳ್ತೀನಿ. ರಮೇಶು ಸೊ ಬಿಟ್ಟು ಹೋಗಿದ್ರು ದೇವಸ್ಥಾನಕ್ಕೆ, ನೀವು ದೇವಸ್ಥಾನ ಮುಗಿಸ್ಕೊಂಡು ಆದಮೇಲೆ ನನಗೆ ಫೋನ್ ಮಾಡಿ ಅಂತ ಹೇಳಿದರು. ಸೊ ಅಲ್ಲಿ ದೇವಸ್ಥಾನ ಎಲ್ಲ ಆಯಿತು, ಆಮೇಲೆ ನಾವು ಮನೆಗೆ ಹೊರಟ್ವಿ. ಈಗ ಇದಾಗಿತ್ತು ಇವತ್ತಿನ ರೂಟೀನ್ ಹೇಗಿತ್ತು ಅಂತ ತಿಳಿಸಿ. Thank you.